ಏನಿವತ್ತು ಸುರೇಶ್ ಬರ್ಲೇ ಇಲ್ವಲ್ಲ ಈ ಕಡೆ? ಹ್ಮ್, ಇಷ್ಟೊತ್ತಿಗೆ ಬರ್ತಿದ್ದ ದಿನಾನ?
ಶಿಲ್ಪಾ, ಶಿಲ್ಪಾ.
ಓ, ಬಂದ ಸುರೇಶ್. ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವತ್ತು?
ಏನೂ ಇಲ್ಲ, ಆಹ್, ಇವತ್ತು ಮನೇಲೆ ತಿಂಡಿ ತಿಂದೆ, ಅದಕ್ಕೆ ಬರಕ್ಕಾಗ್ಲಿಲ್ಲ. ಹ್ಮ್, ಯಾಕೋ ಸಿಟ್ನಾಗಿದೀಯಾ?
ಏನು ಇಲ್ಲ, ನೀನ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅದಕ್ಕೆ ಯೋಚನೆ ಮಾಡ್ತಿದ್ದೆ, ಯಾಕೆ ಬರ್ಲಿಲ್ಲ ಸುರೇಶ್ ಇವತ್ತು ಅಂತನ. ಯಾಕೆ ನಾನು ಮಾಡೋ ತಿಂಡಿ ನಿನ್ಗೆ ಇಡ್ಸಲ್ವಾ? ಹ, ಇವತ್ತು ಮನೇಲೆ ತಿಂದಿದ್ದೀನಿ ಅಂತೀಯ, ದಿನ ನಿನ್ನ ಹೋಟ್ಲಿಗೆ ಬರ್ತೀನಿ ತಿಂಡಿ ತಿನ್ನಕ್ಕೆ ಅಂತ ಹೇಳ್ತಿದ್ದೆ. ಹ,
ಏನೂ ಇಲ್ಲ, ಇವತ್ತೊಂದು ಸ್ವಲ್ಪ ಚೇಂಜ್ ಇರಲಿ ಅಂತನ ಮನೆಗೆ ತಿಂದ್ಬಿಟ್ಟೆ. ಬೇಗ ಮಾಡಿದ್ರು ಮನೆಗೇನೆ, ಅದಕ್ಕೆ ನಮ್ಮಯ್ಯ ಇಲ್ಲೇ ತಿಂದು ಹೋಗು ಅಂತ ಹೇಳಿದ್ರ ತಿಂದು ಬಂದೆ. ಬೇಜಾರು ಮಾಡ್ಕೋಬೇಡ.
ಹೌದಾ, ಸರಿ ಬಿಡು. ಏನ್ ನನ್ಗೇನ್ ಬೇಜಾರೇನು ಇಲ್ಲ. ನಾನು ಇಷ್ಟೊತ್ತನು ನಿನ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ಯಾಕೆ ಬರ್ಲಿಲ್ವಲ್ಲ ಸುರೇಶ್ ಇವತ್ತು ತಿಂಡಿ ತಿನ್ನಕ್ಕೆ ಅಂತಾನ. ಓ, ಇದೇ ಸಮಾಚಾರ. ಮತ್ತೆ ಡ್ಯೂಟಿ ಇಲ್ವಾ ಇವತ್ತು?
ಇಲ್ಲ, ಇವತ್ತು ರಜಾ. ಹಾ, ಎಲ್ಲೂ ಹೋಗಲ್ಲ. ಹ್ಮ್.
ಹೌದೇನು? ಹಾಗಾದ್ರೆ ಇಲ್ಲೇ ಕೂತ್ಕೋ, ಆಹಾ, ಎಲ್ಲೂ ಹೋಗ್ಬೇಡ. ನನಗೂ ಬೇಜಾರು, ಯಾರಾದ್ರೂ ಬಂದಾಗ ಆಹಾ, ಅವ್ರಿಗೆ ಆ, ತಿಂಡಿ ಊಟ ಕೊಟ್ಬಿಟ್ಟು ಮಾತಾಡ್ಕೊಂಡು ಕುತ್ಕೊಂಡ್ರೆ ಆಯ್ತು. ನಿನಗೂನು ಬೇಜಾರಲ್ವಾ ಬೇರೆ ಕಡೆ ಎಲ್ಲಾನು ಹೋಗ್ಬೇಕು ಅಂದ್ರೆ?
ಹ್ಞೂ ಹೌದು, ಅದು ಸರಿ. ನಿನ್ ಗಂಡ ಚೆನ್ನಾಗಿ ನೋಡ್ಕೊಂತಾನ ಈಗ್ಲಾದ್ರೂ? ಹಾ, ಈಗ ದುಡಿತಾ ಇದೆಯಲ್ಲ ನೀನು, ಹೋಟ್ಲಾಗಿ ಸಂಪಾದನೆ ಮಾಡ್ತಿದ್ಯಲ್ಲ.
ಅದನ್ನ ಯಾಕೆ ಕೇಳ್ತೀಯ ಬಿಡು ಸುರೇಶ್. ನನಗೆ ಗಂಡನಿಂದ ನೆಮ್ಮದಿ ಇಲ್ಲ, ಏನೂ ಇಲ್ಲ. ಅದಕ್ಕೆ ಹೋಟ್ಲು ಮಾಡ್ಕೊಂಡು ನನ್ನ ಪಾಡಿಗೆ ನಾನು ದುಡ್ಕೊಂಡು ತಿಂತಾ ಇದ್ದೀನಿ ಅಂತ ಕುಡ್ಕೊಂಡು ಕಟ್ಕೊಂಡ್ರೆ ಯಾರ ತಾನೇ ಜೀವನದಲ್ಲಿ ಸುಖವಾಗಿರಕ್ಕಾಗುತ್ತೆ ಹೇಳು? ಹಾ, ಅಯ್ಯೋ, ಅವಳು ಬೇರೆ ಇನ್ನೊಬ್ಳಿದಾಳ ಸೇಳಿ, ಅವಳ್ದೊಂದು ಕಾಟ ಆದ್ರೆ ಇವಂದೊಂದು ಕಾಟ. ನನಗಂತೂ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ. ಹಾ.
ಹೌದಾ? ಹಂಗಾದ್ರೆ ಆ ಮನೆ ಬಿಟ್ಟು ಬೇರೆ ಯಾವ್ದಾದ್ರು ಮನೆ ಮಾಡ್ಕೊಂಡು ಇದ್ಬಿಡು ನೀನು. ಸುಮ್ಮನೆ ಯಾಕೆ ಅವ್ರ ಹತ್ರ? ಈಗ ನೀನು ಹೆಂಗೂ ದುಡಿತಾ ಇದ್ಯಾ, ಬೇರೆ ಒಂದು ಮನೆ ಮಾಡ್ಕೊಂಡು ನೀನೇ ಸಪ್ರೇಟ್ ಇರು. ಹಾ.
ಆ ಹೌದಾ? ಆದ್ರೆ ಅಷ್ಟೊಂದು ನಾನು ಒಬ್ಳೇ ಹೆಂಗಿರೋದು ಅಂತ ನನ್ನ ಗಂಡ ಸುಮ್ಮನೆ ಇರ್ತಾನ?
ನಾನಿದ್ದೀನಲ್ಲ ನಿನ್ನ ಸಹಾಯಕ್ಕೆ. ನಿನಗೆ ದುಡ್ಡು ಬೇಕು ಅಂದ್ರೆ ನಾನು ಕೇಳು, ಏನೇ ಸಹಾಯ ಬೇಕು ಅಂದ್ರೆ ನಾನು ಕೇಳು, ನಾನು ಮಾಡ್ತೀನಿ ಶಿಲ್ಪ. ಹ್ಮ್, ನೀನೇನು ಚಿಂತೆ ಮಾಡಬೇಡ, ನಾನಿದ್ದಂಗೇನೆ. ಸುಮ್ಮನೆ ಬೇರೆ ಮನೆ ಮಾಡ್ಕೊಂಡು ಸುಖವಾಗಿರೋದು ನೋಡು. ಹಾ, ಅವಾಗ ಯಾರು ನಿನ್ನ ಯಾರು ಕೇಳಲ್ಲ, ಯಾರು ಒಡೆಯಲ್ಲ, ನಿನ್ ಪಾಡಿಗೆ ನೀನು ಇರ್ಬೋದು ಸುಮ್ಮನೆ ಯಾರ ಕಾಟನೂ ಇಲ್ದಂಗೆ. ಹಾ, ಗಂಡ ಇದ್ರು ಒಂದೇ, ಅವನು ಇಲ್ದೇ ಇದ್ರು ಒಂದೇ ಅಂತ ಗಂಡನ್ ಕಟ್ಕೊಂಡು ನೀನು ಏನು ಸುಖ ಅನುಭವಿಸಂಗಿದೀಯ ಹೇಳು? ಹಾ, ಹೇಳ್ದೆ, ಏ ಲೋಫರ್, ಏ ಲೋಫರ್ ನನ್ನ ಮಗನೇ, ನನ್ನ ಹೆಂಡತಿ ಮೇಲೆ ಕಣ್ಣಾಗ್ತಾ ಇದೆಯೇನೋ ಮಾನಗೆಟ್ ನನ್ನ ಮಗನೇ. ಹಾ, ನೀನು ದಿನ ಯಾಕೆ ಇಲ್ಲಿ ತಿಂಡಿ ತಿನ್ನಕ್ ಬತ್ತೀಯ ಅಂತ ನಾ ಈಗ ಗೊತ್ತಾಯ್ತು. ಹಾ, ನನ್ನ ಹೆಂಡತಿ ತಲೆ ಕೆಡಿಸಿ ಅವಳನ್ನ ಬುಟ್ಟಿಗೆ ಹಾಕಮಕ್ ನೋಡ್ತಾ ಇದೆಯೇನೋ? ಹಾ, ಓ ಈರಾ ನೀನಾ? ಯಾವಾಗ ಬಂದೆ? ಹಾ, ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ? ಏನಾಯ್ತು? ಹಾ, ಹೇಳು ಹೇಳು, ಏನು ನಿನಗೂನು ಇವಳಿಗೂನು ಏನೋ ಸಂಬಂಧ? ಯಾಕೋ ನೀನು ದಿನ ಇಲ್ಲಿಗೆ ಬರೋದು? ಹಾ, ಏಯ್ ಈರಾ, ಬಿಡೋ ಬಿಡೋ, ನನ್ ಯಾಕೆ ಕತ್ತಿನ ಪಟ್ಟಿ ಇಟ್ಕೊಂಡಿದ್ಯಾ? ಹಾ, ಯಾಕೆ ಹಿಂಗ್ ಮಾಡ್ತಾ ಇದೀಯಾ? ಇದು ಹೋಟ್ಲು, ಯಾರು ಬೇಕಾದ್ರೂ ಬರ್ಬೋದು, ನಾನೊಬ್ನೇ ಅಲ್ಲ, ಮಸ್ತಾಗಿ ಬರ್ತಾರೆ ಇಲ್ಲಿ. ನಾನು ತಿಂಡಿ ತಿನ್ನಕ್ ಬರೋದು ಗೊತ್ತಾ? ಹಾ.
ಅಯ್ಯೋ ರೀ, ನಿಮ್ಗೇನ್ ತಲೆ ಕೆಟ್ಟೈತ ಹೆಂಗೆ? ಹಾ, ಅವರು ನಮ್ ಕಸ್ಟಮರ್. ಇಲ್ಲಿ ಬಂದಿರೋ ತಿಂಡಿ ತಿನ್ನಕ್ ಬಂದಿರೋರ್ ಮೇಲೆ ಹಿಂಗೆ ಕೈ ಎತ್ತುತ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ನಿನ್ಗಂತೂ ಹೆಂಡ್ತಿನ ದುಡ್ದು ಸಾಕೋ ಯೋಗ್ಯತೆ ಇಲ್ಲ. ನಾನಾದ್ರೂ ದುಡ್ಕೊಂಡು ತಿಂತಾ ಇದೀನಿ, ಅದನ್ನು ಹಾಳು ಮಾಡಕ್ ನೋಡ್ತಾ ಇದೆಯಲ್ಲ. ಹಾ, ತೆಗಿ ಮೊದ್ಲು ಕೈ ಬಿಡು, ಅವ್ರ ಕೈ ಬಿಡು, ಕೈ ಬಿಡು.
ಏಯ್, ಏನು ಏನು ನನ್ನ ಹೆಂಡತಿಗೆ ತಲೆ ಕೆಡಿಸ್ಬಿಟ್ಟು ಹಾ ಬೇರೆ ಮನೆ ಮಾಡು ಅಂತ ಹೇಳಿ ಹೇಳ್ಕೊಡ್ತಿದ್ದಲ್ಲ ಇಷ್ಟೊತ್ತನು, ಅದನ್ನೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ. ಹಾ.
ಯಾಕೋ ಯಾಕೋ ಇಂಥ ಮನೆ ಮುರಿ ಬುದ್ಧಿ ಮಾಡ್ತೀಯಾ ಬುದ್ಧಿನ? ಹಾ, ಇಲ್ಲದ ಕಿತಾಪತಿ ತಂದಿಕ್ತಾ ಇದ್ಯಾ? ಹಾ, ನಿಂದ ಎಷ್ಟೈತೋ ಅಷ್ಟು ನೋಡ್ಕೊಂಡು ತಿಂಡಿ ತಿಂದ ಕೈ ತೊಳ್ಕೊಂಡು ಹೋದ ದುಡ್ಡು ಕೊಟ್ಟು ಅಂತನ ಅಷ್ಟ್ರಾಗೆ ಇರಬೇಕು. ನೀನ್ ಯಾಕೋ ತಲೆ ಹಾಕಕ್ ಬತ್ತೀಯ ನಮ್ಮ ಸಂಸಾರದ ವಿಷಯದಲ್ಲಿ? ಹಾ, ನಿನ್ಗೂ ಇದಕ್ಕೂ ಏನ್ ಸಂಬಂಧ? ಮುಚ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇನೆ. ನಾನು ನಿನ್ನ ಗಮನಿಸ್ತಾ ಇದ್ದೇನೆ. ಹೋಟ್ಲು ತೆಗ್ದಾಗಿಂದನ ಬಂದು ಅಲ್ಲಿ ಕಿಸ್ಕೊಂಡು ಗಂಟೆಗಟ್ಟಲೆ ಮಾತಾಡ್ಕೊಂಡು ನಿಂತ್ಕೊಂತೀಯ. ಹಾ, ಏ ಈರಾ, ಏನು ಇದು ಹಿಂಗ್ ಮಾತಾಡ್ತಾ ಇದ್ಯಾ? ಏನೋ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ಏನೋ ಕಷ್ಟ ಸುಖ ವಿಚಾರಿಸಿದ್ನಪ್ಪ, ಮಾತಾಡ್ನಪ್ಪ, ಅದೇ ತಪ್ಪ? ಹಾ, ನೀನಂತೂ ನಿನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಬಲ್ಲ. ಅವಳಿಗೆ ಅವಳು ಪಾಪ ಶಿಲ್ಪ ದುಡ್ದು ಆ ಹುಡುಗಿ ಜೀವನ ಅವಳು ನೋಡ್ಕೊಂತ ಇದ್ದಾಳೆ. ಅಂತದ್ರಾಗೆ ನೀನ್ ಬಂದು ಏನೋ ಹಿಂಗ್ ಗಲಾಟೆ ಮಾಡ್ತಾ ಇದೆಯಲ್ಲ, ಹಿಂಗ್ ಗಲಾಟೆ ಮಾಡಿದ್ರೆ ಯಾರನ್ನ ಬರ್ತಾರೇನೋ ನಾಳೆಗೆ ಹೋಟ್ಲಿಗೆ ಊಟ ಮಾಡಕ್ಕೆ ತಿಂಡಿ ತಿಮ್ಮಕ್ಕೆ? ಹಾ, ತೆಗಿ ಕೈನ ಮೊದಲು.
ತೆಗಿಯ ಮಾರಯ್ಯ ನೀನು. ಹಾ, ತೆಗಿ ಕೈನ. ಅವರು ನನಗೇನು ಹೇಳ್ಕೊಟ್ಟಿಲ್ಲ, ಏನು ಹೇಳ್ಕೊಡೋದು ಇಲ್ಲ. ಏನೋ ನನ್ನ ಕಷ್ಟ ಸುಖ ವಿಚಾರಿಸ್ತಿದ್ರು ಅಷ್ಟೇನೆ. ನಿನ್ ಗಂಡ ಚೆನ್ನಾಗಿ ನೋಡ್ಕಮಲ್ವಾ ಅಂತಾನ. ಹಾ, ನನ್ ಗಂಡ ಚೆನ್ನಾಗಿ ನೋಡ್ಕೊಂಬಂಗಿದ್ರೆ ನಾನೇ ಕೊಟ್ಲಿಕ್ತಿದ್ದೆ ಅಂತ ನಾನು ಹೇಳ್ತಿದ್ದೆ. ಅದೇ ಸತ್ಯ ತಾನೇ? ಇರೋ ಸತ್ಯ ಹೇಳಿದ್ರೆ ಏನೋ ಹೇಳ್ತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದಿಗೊದ್ರು ಅಂತಾನ. ಹಂಗಾಯ್ತು ನಿನ್ ಕತೆ. ಮೊದ್ಲು ಅವ್ರ ಅಂಜಿ ಬಿಡು ಬಿಡು.
ಏನೇ ಇವನ್ ಪರವಾಗಿ ಮಾತಾಡಕ್ ಬಂದ್ಬಿಟ್ಟಿದ್ಯಾ? ಹಾ, ನಿಂದು ಎಂದು ಏನ್ ಕತೆ? ಏನು ಬೇರೆ ಮನೆ ಮಾಡೋಣ ಅಂತ ಹೇಳ್ತಿದ್ದ? ಹಾ,
ಹೌದು, ಮತ್ತೆ ಇನ್ನೇನ್ ಮಾಡಕ್ಕಾಗುತ್ತೆ? ನೀನ್ ಕುಡ್ದು ಬಂದು ಗಲಾಟೆ ಮಾಡೋದು, ಸೇಳಿ ಮನೆಯಾಗೆ ಅವಳೊಂದು ಕಿತಾಪತಿ ಮಾಡೋದು ಯಾಕೆ ಬೇಕು ಅದೆಲ್ಲನ? ನಾನ್ ನೆಮ್ಮದಿ ಕೆಡ್ಸ್ಕೊಂಡು ನಾನ್ ದುಡಿತೀನಿ ಇವಾಗ, ಅದಕ್ಕೇನೆ ಬೇರೆ ಮನೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನೇ ಯೋಚನೆ ಮಾಡ್ತಿದ್ದೆ, ಅದಕ್ಕೆ ಮಾಡು ಅಂತ ಹೇಳ್ತಿದ್ರು ಅಷ್ಟೇ ಅವರು. ಹಾ, ಮತ್ತೆ ಬೇರೆ ಏನೂ ಇಲ್ಲ. ಹಾ, ನೀನ್ ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಅವ್ರ ಹತ್ರ ಜಗಳ ಮಾಡಕ್ ಹೋಗ್ಬೇಡ. ದಿನಾನ ಅವ್ರು ಬರೋದ್ರಿಂದ ನಾ ವ್ಯಾಪಾರ ಹೆಂಗಾಗುತ್ತೆ ಗೊತ್ತಾ? ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಯಾವಾಗಂದ್ರೆ ಅವಾಗ ಬರ್ತಿರ್ತಾರೆ. ಹಾ, ಅವರು ಸಾಲನೂ ಹೇಳಲ್ಲ. ಅಂತ ಕಸ್ಟಮರ್ ಮೇಲೆ ನೀನು ಹಿಂಗೆ ಆ, ಕೈ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಹಾ?
ಓಹೋ, ಏನು ಇವನೊಂದಿಟ್ಟು ಶ್ರೀಮಂತ ಕೆಲಸ ಇದ್ದಾನೆ ಅಂತನ ಆಲೇನೆ ಇವನ್ ಪರವಾಗಿ ಮಾತಾಡ್ತಾ ಇದ್ಯಾ? ಹಾ,
ಥೂ, ಎಲ್ ಬಿಲ್ಲದ್ ನಾಲ್ಗೆ ಅಂತ ಹೇಳಿ ಏನೇನೋ ಕತೆ ಕಟ್ಟಿ ಸಂಬಂಧ ಕಲ್ಪಿಸಿ ಮಾತಾಡಕ್ ಬರ್ಬೇಡ. ಹಾ, ನಿನ್ನ ನಾನು ಮದ್ವೆ ಆಗಿ ತಪ್ಪು ಮಾಡ್ದೆ. ಥೂ, ಮದ್ವೆ ಆಗಿಲ್ಲ ಅಂತ ಹೇಳಿ ಸುಳ್ಳು ಹೇಳಿ ನಾನು ಹೊಸ ಮನೆ ಕಟ್ಟಿಸ್ತಾ ಇದೀನಿ, ನನ್ನ ಹತ್ರ ಅಷ್ಟು ಒಡವೆ ಐತಿ ಇಷ್ಟು ಒಡವೆ ಐತಿ ಅಂತ ಹೇಳಿ ಮೋಸ ಮಾಡಿ ಮದ್ವೆ ಮಾಡ್ಕೊಂಡಲ್ಲ, ಹಾ, ಅದು ಮೋಸ ಅಲ್ವಾ? ಹಾ, ನೀನ್ ಮಾಡಿದ್ದೇನು ಘನದರಿ ಕೆಲ್ಸನ? ಸುಮ್ನೆ ಹೇಳ್ತಾ ಹೋದ್ರೆ ನಿನ್ನ ಮರ್ಯಾದೆನೇ ಇರಲ್ಲ. ಸುಮ್ನೆ ಹೋಗು ಇಲ್ಲಿಂದನ. ಇಲ್ಲಿ ಹೋಟ್ಲ್ ಹತ್ರ ಬಂದು ಗಲಾಟೆ ಮಾಡ್ಬೇಡ. ಏನು ಕುಡಿಯಕ್ಕ ದುಡ್ಡಿಲ್ದಾಗ ನನ್ ತಗ ಇಸ್ಕೊಂತಿದ್ದೆ, ದುಡ್ಡು ಕೊಡು ಶಿಲ್ಪ, ದುಡ್ಡು ಕೊಡು ಶಿಲ್ಪ ಅಂತಾನೆ. ಏನೋ ಹೋದ್ರೆ ಹೋಗ್ಲಿ ಕಟ್ಕೊಂಡೆ ಇದೇನಲ್ಲ ಅಂತ ಹೇಳಿ ಕೊಟ್ರೆ ಈಗ ಬಂದು ನನ್ ಕೆಲ್ಸಕ್ಕೆ ಮಣ್ಣಾಕಕ್ ನೋಡ್ತೀಯ? ಹಾ,
ಕತೆ ಅಲ್ಲ ಕಣೆ, ಕತೆ ಅಲ್ಲ, ನಿಜ. ಹಾ, ನಾನು ನೋಡ್ತಲೇ ಇದ್ದೀನಿ. ಈ ನೋಟ್ಲಿಕ್ದಾಗಿಂದನ ಇವನು ಏನು ಕಿತಾಪತಿ ಮಾಡ್ತಾ ಇದ್ದಾನೆ, ಏನಕ್ಕೆ ಬರ್ತಾನೆ ಇಲ್ಲಿ ಅಲ್ಲಿ ಕಿಸ್ಕೊಂಡು ಮಾತಾಡೋದೇನು, ನಿನಗೆ ಐಟಮ್ ತಂದು ಕೊಡೋದೇನು? ಹಾ, ನೀನು ಓಹೋ, ಇವನ ಹತ್ರ ಅದನ್ನು ಕೇಳೋದೇನು, ಅವನು ಹಿಂಗೆ ಇವನು ಹಂಗೆ, ನನ್ನ ಗಂಡ ಹಂಗೆ, ನಮ್ಮ ಮನೆ ಹಂಗೆ ಹಿಂಗೆ ಅಂತನ ಹೇಳೋದೇನು?
ಏನ್ ಮಾಡೋದು ಮತ್ತೆ? ನೀನಂತೂ ನನ್ ಕಷ್ಟ ಕೇಳಲ್ವಲ್ಲ, ಅದಕ್ಕೆ ಏನೋ ಒಬ್ರು ಕಷ್ಟ ಹಂಚ್ಕೊಂಬಕ್ ಒಬ್ರು ಸ್ನೇಹಿತರು ಸಿಕ್ಕರು ಅಂತನ ಹೇಳ್ತಿದ್ದೆ ಅಷ್ಟೇನೆ. ಹಾ, ಅದನ್ನೇ ನೀನ್ ತಪ್ಪಾಗಿ ತಿಳ್ಕೊಂತ ಇದೆಯಲ್ಲ. ಸುಮ್ನೆ ಹೋಗು ಇಲ್ಲಿಂದನ.
ಏ, ನಾನಲ್ಲ ಹೋಗ್ಬೇಕಾಗಿರೋದು ಅವನು. ಏ ಸುರೇಶ, ಮುಚ್ಕೊಂಡು ಇಲ್ಲಿಂದನ ರೈಟ್ ಹೇಳು, ರೈಟ್ ಹೇಳಿರೇ ಸರಿ, ಇಲ್ಲಾಂದ್ರೆ ಅಷ್ಟೇ ನೋಡು. ಏ ಈರಾ, ನಿನ್ಗೇನು ತಲೆಗಿಲೆ ಕೆಟ್ಟೈತೋ ಹೆಂಗೆ? ಹಾ, ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ? ಹಿಂಗೆಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ ನೋಡು. ಹಾ, ನಾನು ಯಾರು ಅಂತ ಗೊತ್ತು ತಾನೆ? ನೀ ಎದುರಿಸ್ತಾ ಇದೀಯಾ ಏನು? ಸಾವುಕಾರ ಆದ ತಕ್ಷಣ ನಾನು ಯಾರಿಗೂ ಯಾವನಿಗೂ ಹೆದರಿಕೆ ಮಂಗಿಲ್ಲ ಇಲ್ಲಿ. ಹಾ, ಮುಚ್ಕೊಂಡು ಹೋಗ್ತಾ ಇರು. ಓಹೋ, ನಿನ್ನ ಗೊಡ್ಡ ಬೆದರಿಕೆಗೆ ಎದರಿಕೆ ಅಂತಾನಲ್ಲ. ಏಯ್, ಇನ್ನೊಂದ್ಸಲ ಏನಾನ ಈ ಹೋಟ್ಲ್ ಕಡೆಗೆ ಬಂದ್ರೆ ನಾನ್ ಸುಮ್ಮನಿರಲ್ಲ. ಹಾ.
ಸುರೇಶ್, ನೀನ್ ಇವಾಗ ಹೋಗು, ನಾನು ಅವನ್ನ ವಿಚಾರಿಸ್ತೀನಿ. ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನೀನ್ ಮಾಮೂಲಿ ಹೆಂಗ್ ದಿನ ಬರ್ತಿದ್ದೋ ಅದೇ ತರ ತಿಂಡಿ ಊಟ ಮಾಡ್ಕೊಂಡು ಹೋಗು. ಇಲ್ಲಿ ಏನ್ ಬೇಕೋ ಅದನ್ನ ತಿಂದೋಗು. ನೀನು ಇವನ್ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಇವನ್ ಹಂಗೇನೆ ಮೆಂಟ್ಲಿದ್ದಂಗೆ. ಹಾ, ಒಂದೊಂದ್ಸಲ ಚೆನ್ನಾಗಿರ್ತಾನೆ, ದುಡ್ಡು ಕೊಡದೆ ಇದ್ದಾಗ ಹಿಂಗ್ ಬಂದ್ ಗಲಾಟೆ ಮಾಡ್ತಾನೆ. ನಿನ್ನೆ ದುಡ್ಡು ಕೇಳ್ದ, ಅದಕ್ಕೆ ದಿನ ಕೊಡಕ್ಕಾಗಲ್ಲ ಅನ್ನಲ್ಲ, ಅದಕ್ಕೆ ಇಲ್ಲಿ ಬಂದು ಹಿಂಗ್ ಗಲಾಟೆ ಮಾಡ್ತಾ ಇದ್ದಾನೆ. ಹಾ, ಆ ಹೇಳಿ ಇಲ್ಲಿ ಹೇಳ್ಕೊಟ್ಟಿರ್ಬೇಕೇನೋ, ಅದಕ್ಕೆ ಬಂದು ಗಲಾಟೆ ಮಾಡ್ತಾ ಇದ್ದಾನೆ. ನೀನ್ ಇವಾಗ ಮನೆಗೆ ಹೋಗು, ನಾಳೆ ಮಾತಾಡೋಣ ಇದ್ರ ಬಗ್ಗೆ. ಹಾ, ನಿನ್ನಂತ ಒಳ್ಳೆಯವನು ಇವನ ಹತ್ರ ಜಗಳ ಮಾಡೋದು ಚೆನ್ನಾಗಿರಲ್ಲ, ಹೋಗು.
ಸರಿ ಆಯ್ತು ಶಿಲ್ಪ, ನೀನು ಹುಷಾರು. ಹಾ, ಓಹೋ, ಹುಷಾರಂತೆ ಹುಷಾರು. ಏನಂಗೆ ಇವನು ಕಟ್ಕೆ ಬಂದೇವನು ನೋಡು, ಹುಷಾರಂತೆ. ನೀನ್ ಯಾವನು ಹುಷಾರು ಅಂತ ಹೇಳಕ್ಕೆ? ಮುಚ್ಕೊಂಡು ಹೋಗಲೇ ಹೋಗೋ. ಆಯ್ತು ಕಣೋ ಈರಾ, ಆಯ್ತು. ಒಂದಲ್ಲ ಒಂದ್ ದಿವಸ ಅನುಭವಿಸ್ತೀನಿ ನೀನು. ಹಾ, ನನ್ನ ಮೇಲೆ ಕೈ ಮಾಡ್ತೀಯಲ್ವೇ? ಹಾ, ನೋಡ್ತೀನಿ ನಿನ್ನೊಂದು ಕೈನ. ಹೋಗೋ ಹೋಗೋ, ಒಂದ್ ಕೈ ಅಲ್ದಿದ್ರೆ ಎರಡ್ ಕೈ ನೋಡ್ಕೆ. ಹಾ, ಇಲ್ಲಿ ಯಾರು ಎದಕ್ಕೆ ಮನಿಲ್ಲ, ನೀನ್ ಸಾವ್ಕಾರ ಆಗ್ಬಿಟ್ರೆ. ಹಾ, ಬಂದ್ಬಿಟ್ಟ ಇಲ್ಲಿ ದೊಡ್ಡದಾಗಿ ಹೇಳಕ್ಕೆ.
ಏನಾಗೈತಿ ನಿನಗೆ? ಹಾ, ಏನಾಗೈತಿ ಅಂತ ಯಾಕೆ ಹಿಂಗಾಡ್ತಾ ಇದ್ಯಾ? ಕುಡಿಯಕ್ಕೆ ದುಡ್ಡು ಕೊಟ್ಟಿಲ್ಲ ಅಂತನಾ? ದುಡ್ಡು ಕೊಡ್ತೀನಿ ನಡಿ, ಕುಡ್ದು ಬಿತ್ಕವಾಗ ಹೋಗಿ. ಹಾ.
ಏ, ನಿನ್ನ ಆಟ ಎಲ್ಲ ನನಗೆ ಚೆನ್ನಾಗಿ ಗೊತ್ತೈತಿ. ಏನು ಬೇರೆ ಮನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ಯಾ? ಅವನು ನೆಚ್ಕೊಂಡು ಬೇರೆ ಮನೆ ಮಾಡ್ತೀಯಾ? ಕೈ ಕೊಟ್ಟು ಹೋಗ್ತಾನೆ. ಹಾ, ಏನಾದ್ರೂ ಅವ್ನು ಶ್ರೀಮಂತ ಕೆಲಸದಾಗಿದ್ದಾನೆ ಅಂತ ಹೇಳಿ ಅವನು ನೆಚ್ಕೊಂಡು ಹೋದ್ರೆ ಅಷ್ಟೇ, ನಿನ್ನ ಕೈಗೆ ಚಿಪ್ಪೇನೆ. ಈಗ ಹೆಂಗೋ ಇರಕ್ ಒಂದು ಮನೆ ಐತಿ, ಅದನ್ನು ಇಲ್ದಂಗೆ ಮಾಡ್ಕೊಂತೀಯ. ಹಾ, ಮುಚ್ಕೊಂಡು ಇರ್ಬೇಕು ಅಷ್ಟೇನೆ. ಓಹೋ, ಸೇಳಿನೂ ಏನು ಹೇಳಿಲ್ಲ, ನಾನು ಏನು ಅಂದಿಲ್ಲ.
ಹ್ಮ್ ಹಿಂಗೆ ಕಾಟ ಕೊಟ್ರೆ ಯಾರಿರ್ತಾರೆ ನಿನ್ ಜೊತೆಗೆ ಹೇಳು? ಹಾ, ಇಷ್ಟ ದಿನ ಅಂತ ನನಗೆ ಕೆಲಸ ಇರಲಿಲ್ಲ, ಈಗ ಹೆಂಗ ಹೋಟ್ಲ್ ಬಿಸ್ನೆಸ್ ಚೆನ್ನಾಗಿ ನಡೀತಾ ಐತಿ. ಇನ್ಮೇಲೆ ನನಗೆ ಯಾರ ಸಹಾಯನೂ ಅಗತ್ಯ ಇಲ್ಲ. ನಿನ್ನಂತನ್ನ ಕಟ್ಕೊಂಡು ಅನುಭವಿಸೋಂಥದ್ದು ಕರ್ಮ ನನಗಿಲ್ಲ. ನಾನೊಬ್ಳೆ ದುಡ್ದು ನನ್ನ ಜೀವನ ನಾನೇ ನೋಡ್ಕೊಂತೀನಿ. ನೀನು ಇಲ್ಲಿಂದ ಹೋಗು, ಮನೆಗೆ ಹೋಗು ಮುಂಚೆ.
ಆಯ್ತಾಯ್ತು, ಹೋಗ್ತೀನಿ. ಹಾ, ಅದೇನ್ ನಡೆಸ್ತೀಯೋ ನಡೆಸು.
ಬಂದ್ಬಿಟ್ಟ ಇಲ್ಲಿ. ಓಹೋಹೋಹೋ, ಏನಂಗೆ ಇವನಂಗೆ ನನ್ನ ಮದ್ವೆ ಆಗಿ ಕರ್ಕೊಂಬಂದು ಸುಖವಾಗಿ ನೋಡ್ಕೊಂಡವ್ ನೋಡು, ಅದಕ್ಕೆ ಬರ್ತಾನೆ ಯಾರ ತಾಗ ಮಾತಾಡಂಗಿಲ್ಲ ಅಂತಾನೆ. ಹಾ, ಥೂ, ಏನ್ ಕರ್ಮನೋ ಇಂತನ್ನ ಕಟ್ಕೊಂಡು ಅನುಭವಿಸೋದಾಗೈತಿ. ಪಾಪ ಆ ಸುರೇಶ್ ಅವ್ರಿಗೆ ಎಷ್ಟು ಬೇಜಾರಾಯ್ತೋ ಏನೋ ಇವನಿಂದನ. ಥೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.